ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 818ನೆಯ ನಾಮ ಸತ್ಯರೂಪ, ಸತ್ಯಸ್ವರೂಪಿ. ಮೂರು ಕಾಲದಲ್ಲೂ ಚ್ಯುತವಾಗದಂತಹ ಪರಬ್ರಹ್ಮ ಸ್ವರೂಪಿಣಿ ಶ್ರೀಮಾತೆ. ಆಕೆಯೇ ಪರಮಸತ್ಯ. ನಿರುಕ್ತದಲ್ಲಿ ಒಂದು ಮಾತಿದೆ, ಯಥಾರ್ಥ ವೈಭವ ಸತ್ಯ ಸರ್ವಶಾಸ್ತ್ರೇಷು ವಿಶ್ರುತಃ ಅಂತ. ಸರ್ವಶಾಸ್ತ್ರಗಳಲ್ಲೂ ಹೇಳಲ್ಪಟ್ಟಿರುವಂತಹ ಯಥಾರ್ಥ ಸ್ವರೂಪವುಳ್ಳದ್ದು ಸತ್ಯ. ಈ ಸಮಸ್ತ ಜಗತ್ತು ನಡೀತಾ ಇರೋದು ಆ ದೇವಿಯ ಸತ್ಯ ಸಂಕಲ್ಪದಿಂದ. ಸತ್ಯ ಸ್ವರೂಪಳಾದಂತಹ ದೇವಿಯ ಅರಿವನ್ನು ಪಡೆದುಕೊಳ್ಳೋಕ್ಕಾಗಿ ಸತ್ಯನಿಷ್ಠರಾದಂತಹ ಜ್ಞಾನಿಗಳು ಸದಾಕಾಲ ಹಂಬಲಿಸ್ತಾ ಇರ್ತಾರೆ. ಜಗತ್ತಿನಲ್ಲಿ ಏನೇನು ಸೃಷ್ಟಿಯಾಗಿದೆಯೋ ಅದೆಲ್ಲವೂ ನಶ್ವರ, ಅದರಿಂದ ಅದು ಎಂದಿಗೂ ಸತ್ಯವಾಗಲಾರ್ದು. ಆ ಜಗತ್ತನ್ನು ಸೃಷ್ಟಿಸಿದಂತಹ ಪರಬ್ರಹ್ಮ ಸ್ವರೂಪಳಾದಂತಹ ಮಾತೆಯೊಬ್ಬಳೇ ನಿತ್ಯ ಸತ್ಯ ಶಾಶ್ವತ ಸ್ವರೂಪಿ. ನಮ್ಮಲ್ಲಿ ಸಾತ್ವಿಕ ಶಕ್ತಿಯನ್ನು, ಸತ್ಯತೆಯನ್ನು ವೃದ್ಧಿಪಡಿಸ್ಕೊಂಡ್ರೆ ಆ ಸತ್ಯ ಸ್ವರೂಪಿಯಾದಂತಹ ಮಾತೆಯನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಳೋಕ್ಕೆ ಸಾಧ್ಯ. 819ನೆಯ ನಾಮ ಸರ್ವಾಂತರ್ಯಾಮಿನಿ, ಸಮಸ್ತ ಬ್ರಹ್ಮಾಂಡದಲ್ಲಿ ವ್ಯಾಪಿಸಿರುವಂಥವಳು. ತತ್ಸೃಷ್ಟ್ವಾ ತದೇನು ಪ್ರಾವಿಶತ್ ಅನ್ನೋ ಶ್ರುತಿವಾಕ್ಯದಂತೆ ಸಮಸ್ತ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ ಮಾತೆ ಅದರಲ್ಲಿ ತಾನು ಅಂತರ್ಯಾಮಿಯಾಗಿ ನೆಲೆಸಿದಾಳೆ. ಬೃಹದಾರಣ್ಯಕ ಉಪನಿಷತ್ನಲ್ಲಿ ಏಷತ ಆತ್ಮಾಂತರ್ಯಾಮೃತಃ ಅನ್ನೋ ಮಾತಿದೆ. ಅವನೇ ನಿನ್ನ ಆತ್ಮವಾದ ಅಂತರ್ಯಾಮಿ, ಅಮೃತ ಅಂತ ಅಲ್ಲಿ ವರ್ಣಿಸಿದೆ. ಎಲ್ಲದರ ಒಳಗೂ ಹೊರಗೂ ಆವರಿಸಿ ಎಲ್ಲವನ್ನು ತಿಳ್ಕೊಂಡಿರೋಳು ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆ ಒಬ್ಬಳೆ. ಅಣೋರಣೀಯಾನ್ ಮಹತೋ ಮಹಿಯಾನ್ ಅನ್ನೋ ಮಾತಿನಂತೆ ಅಣುವಿಗಿಂತ ಅಣುವಾಗಿಯೂ ಮಹತ್ತಿಗಿಂತ ಮಹತ್ತರವಾಗಿಯೂ ವ್ಯಾಪಿಸಿರುವಂಥವಳು ಆ ಮಾತೆ.
820ನೆಯ ನಾಮ ಸತಿ. ಸತೀ ಸ್ವರೂಪಳು. ಪತಿವ್ರತ ಧರ್ಮವನ್ನು ಪಾಲಿಸೋರ್ಗೆ ಸತಿ ಅಂತಾರೆ. ದೇವಿ ತನ್ನ ಪಾತಿವ್ರತ್ಯದ ಮಹಾತ್ಮ್ಯದಿಂದ ಸತಿ ಅನ್ನಿಸ್ಕೊಂಡಿದ್ದಾಳೆ. ಈ ಸತಿ ಅನ್ನೋ ಹೆಸರಿನಿಂದ ದಕ್ಷನ ಪುತ್ರಿಯಾಗಿ ಜನಿಸಿ ಈಶ್ವರನ ಪತ್ನಿಯಾದವಳು ಈಕೆ. ಸಾತು ದೇವಿ ಸತಿ ಪೂರ್ವಮಾಸೀತ್ ಪಶ್ಚಾದುಮಾಭವತ್ ಸಹವ್ರತ ಭವಸ್ಯೈವ ನೈತಮಾ ಮುಚ್ಯತೆ ಭವಃ. ಯಾರು ಪೂರ್ವದಲ್ಲಿ ಸತೀದೇವಿಯಾಗಿದ್ಲೋ ಆಕೆಯೇ ಅನಂತರ ಶಿವನ ಸಹಚರಿಯಾದಂತಹ ಉಮೇ ಆದ್ಲು. ಇವಳು ಎಂದಿಗೂ ಶಿವನನ್ನು ಅಗಲಿ ಇರೋದಿಲ್ಲ. ಈ ಪತಿವ್ರತ ಸ್ತ್ರೀಯರ ಪೂಜೆಗೆ ಒಲಿದು ಸರ್ವದಾ ಅನುಗ್ರಹವನ್ನು ತೋರಿಸೋಳು ಮಾತೆ. ಅವ್ರಿಗೆ ವಿಶಿಷ್ಟವಾದಂತಹ ತೇಜಸ್ಸು, ಬಲ ಇವುಗಳನ್ನು ನೀಡ್ತಾಳೆ. ಯಾಕಾಗಿ ನಮ್ಮಲ್ಲಿ ಪತಿವ್ರತೆ ಅಂದರೆ ಅದಕ್ಕೊಂದು ವಿಶಿಷ್ಟವಾದಂತಹ ಮಹತ್ವ, ಸ್ಥಾನ, ಅವರಿಗೆ ಗೌರವ ಇದೆ. ನಮ್ಮ ಸಂಸ್ಕೃತಿಯಲ್ಲಿ ಗೃಹಸ್ಥನಿಗೆ ಅನೇಕ ಕರ್ತವ್ಯಗಳಿದೆ. ಆತ ಅನುಷ್ಠಾನಗಳನ್ನು ಮಾಡಲೇಬೇಕು, ಜಪ, ತಪ, ಧ್ಯಾನ, ಪೂಜೆ ಇವುಗಳನ್ನೆಲ್ಲ ಮಾಡಬೇಕು, ನಿಯಮಿತವಾಗಿ ಅವತ್ತು ಆಚರಿಸಲೇಬೇಕು. ಆದರೆ ಗೃಹಿಣಿಯರಿಗೆ ಅಂದರೆ ಮಹಿಳೆಯರಿಗೆ ಯಾವುದೇ ಆ ಥರದ ನಿಯಮಗಳಿಲ್ಲ. ನೀ ಹೀಗೆ ಪೂಜೆ ಮಾಡಬೇಕು, ಹೀಗೆ ವ್ರತ ಮಾಡಬೇಕು, ಹೀಗೆ ಜಪ ಮಾಡಬೇಕು, ಯಾವುದೂ ಇಲ್ಲ. ಅವಳಿಗೆ ಹೇಳಿರೋದು ಒಂದೇ ಒಂದು, ಭಕ್ತಿಯಿಂದ ಪತಿ ಸೇವೆಯನ್ನು ಮಾಡು, ಪತಿಯೇ ಪರದೈವ ಅಂತ ಭಾವಿಸು, ಅಂಥವ್ರನ್ನ ಪತಿವ್ರತೆ ಅಂತ ಕರೆದ್ರು. ಯಾಕೆ ಹೀಗೆ ಅಂದರೆ, ಸಾಮಾನ್ಯವಾಗಿ ಗೃಹಿಣಿ ಒಬ್ಬ ಪತ್ನಿಯಾಗಿ, ತಾಯಿಯಾಗಿ ಮನೆಯ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾದಾಗ ಅವಳ ಮನಸ್ಸು ನಾನಾ ಕಡೆ ಹರಿದಾಡ್ತಾ ಇರುತ್ತೆ. ಎಲ್ಲ ಕಡೆ ತನ್ನ ಕರ್ತವ್ಯವನ್ನು ತಾನು ನಿಭಾಯಿಸಬೇಕು. ಹಿರಿಯರು ಇದ್ದಾರೆ, ಅವರ ಸೇವೆಯನ್ನು ಮಾಡಬೇಕು. ಚಿಕ್ಕ ಮಗು, ಆ ಮಗುವನ್ನು ಲಾಲಿಸಬೇಕು. ಹಾಗೆ ಪತಿಗೆ ಆತನಿಗೆ ಸಮಯಕ್ಕೆ ಬೇಕಾದಂತಹ ಅನುಕೂಲಗಳನ್ನು ಒದಗಿಸಿಕೊಡಬೇಕು. ಇಷ್ಟೆಲ್ಲ ಜಂಜಾಟಗಳ ಗೋಜಲುಗಳ ಮಧ್ಯದಲ್ಲಿ ಆಕೆ ಯಾವಾಗ ಧ್ಯಾನವನ್ನು ಮಾಡೋಕ್ಕೆ ಸಾಧ್ಯ? ಯಾವಾಗ ಆಕೆ ಜಪವನ್ನು ತಪವನ್ನು ಮಾಡೋದಕ್ಕೆ ಸಾಧ್ಯ? ಒಂದು ಕಡೆ ನಿಶ್ಚಲವಾಗಿ ಕುಳಿತು ಧ್ಯಾನ ಮಾಡ್ತೀನಿ ಅಂದರೆ ಮತ್ತೊಂದು ಕರ್ತವ್ಯ ಕರೀತಾ ಇರುತ್ತೆ. ಹಾಗಾಗಿ ಇದೆಲ್ಲ ಜಂಜಾಟ ಬೇಡ. ಇವೆಲ್ಲವನ್ನ ಪತಿಯಾದವನು ನೋಡ್ಕೋತಾನೆ. ಅವನ ಸೇವೆಯನ್ನು ನೀನು ಭಕ್ತಿಯಿಂದ ಮಾಡು, ಅವನು ಮಾಡಿದಂತಹ ಪುಣ್ಯದಲ್ಲಿ ಅರ್ಧ ಫಲ ನಿನಗೆ ಸಿಕ್ಬಿಡತ್ತೆ ಅನ್ನೋ ಒಂದು ನಂಬಿಕೆ ನಮಗಿತ್ತು. ಹಾಗೆ ಕೇವಲ ಈ ಒಂದು ಪತಿವ್ರತ ಧರ್ಮವನ್ನು ಪಾಲಿಸಿಯೇ ತನ್ನ ಮಹಿಮೆಯಿಂದ ಅಪಾರವಾದಂಥ ಅಸಾಧ್ಯವಾದದನ್ನು ಸಾಧಿಸಿರೋದನ್ನು ನಾವು ನೋಡ್ತೀವಿ. ಅತ್ರಿ ಮಹರ್ಷಿಗಳ ಪತ್ನಿ ಅನಸೂಯ ತನ್ನ ಪಾತಿವ್ರತ್ಯದ ಮಹಿಮೆಯಿಂದ ತ್ರಿಮೂರ್ತಿಗಳನ್ನೇ ಮಕ್ಕಳನ್ನ ಪಡೆದಂತಹ ಧನ್ಯಾಕೆ.
ಇನ್ನು ಸುಕನ್ಯಾ ತನ್ನ ಪತಿಯಾದಂತಹ ವೃದ್ಧನಾಗಿದ್ದಂತಹ ಚ್ಯವನ ಮಹರ್ಷಿಗೆ ಮರಳಿ ಯೌವನವನ್ನೇ ದೊರಕಿಸ್ಕೊಟ್ಲು. ಹಾಗೆ ಸಾವಿತ್ರಿ ಮರಣ ಹೊಂದಿದಂತಹ ತನ್ನ ಪತಿ ಸತ್ಯವಾನನನ್ನು ಯಮನ್ ಜೊತೆ ವಾದ ಮಾಡಿ ಬದುಕಿಸ್ಕೊಂಡ್ಲು. ಹೀಗೆ ಅನೇಕ ಮಹಿಳೆಯರು ಕೇವಲ ಸತೀ ಧರ್ಮವನ್ನು ನಿಷ್ಠೆಯಿಂದ ಪಾಲಿಸುವಂತಹ ಒಂದೇ ವ್ರತದಿಂದ ಲೋಕದಲ್ಲಿ ಪ್ರಖ್ಯಾತರಾಗಿದ್ದಾರೆ. ಅಪಾರವಾದಂತಹ ಸಿದ್ಧಿ ಶಕ್ತಿಗಳನ್ನು ಅವರು ಗಳಿಸಿದ್ದಾರೆ. ಅಂತಹ ಪತಿವ್ರತಾ ಧರ್ಮನಿಷ್ಠರಾದವರಿಗೆ ಒಲಿಯುವಂತಹ ಮಾತೆ ಜಗತ್ತಿಗೆ ಪಾತಿವ್ರತ್ಯದ ಮಹಿಮೆಯನ್ನು ಸಹ ಸಾರಿ ಹೇಳಿದಾಳೆ. ಇದೇ ನಮ್ಮ ದೇಶದ ಒಂದು ಹಿರಿಮೆ. ಇದು ನಮ್ಮ ಧರ್ಮದ, ನಮ್ಮ ಸಂಸ್ಕೃತಿಯ, ನಮ್ಮ ಸನಾತನ ಧರ್ಮದ ಹಿರಿಮೆ ಈ ಒಂದು ಪಾತಿವ್ರತ್ಯದ ಮಹಿಮೆ. 821ನೆಯ ನಾಮ ಬ್ರಹ್ಮಾಣಿ, ಪರಬ್ರಹ್ಮ ಸ್ವರೂಪಿಣಿ. ದೇವಿ ಪುರಾಣದ ಒಂದು ಲೇಖ, ಬ್ರಹ್ಮಾಣಿ ಬ್ರಹ್ಮಜನನಾದ್ ಬ್ರಹ್ಮಣೋ ಜೀವನೇನವಾ, ಬ್ರಹ್ಮನನ್ನು ಸೃಷ್ಟಿಸಿರೋದ್ರಿಂದ ಅಥವಾ ಆತನಿಗೆ ಜೀವವನ್ನು ಕೊಡೋದ್ರಿಂದ ಬ್ರಹ್ಮಾಣಿ ಎನ್ನಲಾಗಿದೆ. ಬ್ರಹ್ಮಪುಚ್ಛಂ ಪ್ರತಿಷ್ಠಾ, ಬ್ರಹ್ಮಣ ಆಣಿ ಸ್ತಃ ಮುಂತಾದ ಶ್ರುತಿವಾಕ್ಯಗಳಂತೆ ಪರಬ್ರಹ್ಮ ಸ್ವರೂಪಿಣಿ, ಆ ಪರಬ್ರಹ್ಮ ಶಕ್ತಿ ಸ್ವರೂಪಿಣಿ ಈ ಜಗನ್ಮಾತೆ. 822ನೆಯ ನಾಮ ಬ್ರಹ್ಮ. ಬ್ರಹ್ಮ ಶ್ರೀಮಾತೆಯೇ ಪರಬ್ರಹ್ಮ. ಈಗ ಹಿಂದಿನ ನಾಮದಲ್ಲಿ ಪರಬ್ರಹ್ಮ ಶಕ್ತಿ ಸ್ವರೂಪಿಣಿ ಅಂಥೇಳಿ, ಈ ನಾಮದಲ್ಲಿ ಪರಬ್ರಹ್ಮವೇ ಅಂತ ತಿಳಿಸಲಾಗಿದೆ. ಬ್ರಹ್ಮ ಮತ್ತು ಶಕ್ತಿ ಬೇರೆ ಬೇರೆ ಅಲ್ಲ. ಪರಬ್ರಹ್ಮವಂದರೆ ಶಕ್ತ ಮತ್ತು ಶಕ್ತಿಗಳೆರಡೂ ಒಂದಾಗಿ ಸೇರಿರುವಂತಹ ಒಂದು ಸ್ವರೂಪ. ಆದ್ದರಿಂದಲೇ ಪರಬ್ರಹ್ಮನನ್ನು ಶಕ್ತ ಅಂತಲೂ ಸ್ತುತಿ ಮಾಡಲಾಗಿದೆ, ಶಕ್ತಿ ಅಂತಲೂ ಸ್ತುತಿ ಮಾಡಲಾಗಿದೆ. ಯಾವ ಹೆಸರಿನಿಂದ ಸಂಬೋಧನೆ ಮಾಡಿದ್ರು ಇರುವ ಆ ಚೈತನ್ಯ ಶಕ್ತಿ ಮಾತ್ರ ಒಂದೇ ಒಂದು. ಇದರ ಬಗ್ಗೆ ವಿಷ್ಣು ಪುರಾಣದಲ್ಲಿ ಒಂದು ಮಾತಿದೆ. ಪ್ರತ್ಯಸ್ತಮಿತ ಭೇದಂ ಸತ್ ಸತ್ತಾ ಮಾತ್ರ ಮಗೋಚರಂ ವಚಸಾಮಾತ್ಮ ಸಂವೇದ್ಯಂ ತಂ ಜ್ಞಾನಂ ಬ್ರಹ್ಮ ಸಂಜ್ಞಿತಂ. ಭೇದಗಳನ್ನು ನಾಶ ಮಾಡುವಂಥದ್ದು, ಸತ್ತಾ ಮಾತ್ರವಾಗಿರುವಂಥದ್ದು, ವಾಕ್ಯಗೆ ಅಗೋಚರವಾದದ್ದು, ಸ್ವಸಂವೇದ್ಯವು ಆದ ಆ ಜ್ಞಾನಕ್ಕೆ ಬ್ರಹ್ಮ ಅಂತ ಹೆಸರು. ಬ್ರಹ್ಮಸ್ವರೂಪವನ್ನು ಇದು ಹೀಗೆ ಇದಮಿತ್ತಂ ಅಂತ ಹೇಳೋದಕ್ಕೆ ಆಗಲ್ಲ. ಯಾವುದೇ ಮಾತಿನಿಂದ ವರ್ಣಿಸೋಕ್ಕೂ ಸಾಧ್ಯ ಇಲ್ಲ, ಕಣ್ಣಿಂದ ನೋಡಿ ತಿಳ್ಕೊಳ್ಳೋಕ್ಕಾಗಲ್ಲ, ಇನ್ನು ಸ್ಪರ್ಶಕ್ಕೆ ಸಿಗೋದಿಲ್ಲ. ಕೇವಲ ಜ್ಞಾನಿಗಳ ದಿವ್ಯ ದೃಷ್ಟಿಗೆ ಅನುಭವ ವೇದ್ಯವಾಗುತ್ತೆ. ಕೇವಲ ಅದು ಇರುವಿನ ಸ್ವರೂಪವಾಗಿದೆ. ಜ್ಞಾನದಿಂದ ಮಾತ್ರ ಅನುಭವ ವೇದ್ಯವಾಗುವಂತಹ ಶುದ್ಧ ಚೈತನ್ಯ ಸ್ವರೂಪ ಅದು.
ಬೇರೆ ಬೆಳಕಿನ ಸಹಾಯದಿಂದ ಆ ಬ್ರಹ್ಮನನ್ನು ನೋಡೋದಕ್ಕಾಗಲ್ಲ, ತನಗೆ ತಾನೇ ಬೆಳಕು. ಆತ್ಮಜ್ಯೋತಿಯ ರೂಪದಿಂದ ಪ್ರತಿಯೊಂದು ಜೀವಿಯಲ್ಲಿಯೂ ಬೆಳಗ್ತಾ ಇರುವಂತಹ ಶುದ್ಧ ಚೈತನ್ಯ ಅದು. ಅದನ್ನು ಕಾಣೋದಕ್ಕೆ ಈ ನಮ್ಮ ಹೊರಗಿನ ಕಣ್ಣಿಂದ ಸಾಧ್ಯವಿಲ್ಲ. ಒಳಗಣ್ಣನ್ನು ತೆಗಿಬೇಕು, ಹೊರ ಕಣ್ಣನ್ನು ಮುಚ್ಚಿ ನಮ್ಮ ಒಳಗಿನ ಅರಿವನ್ನು ನಾವು ಪಡ್ಕೋತಾ ಹೋಗಬೇಕು. ಆ ಒಳನೋಟವನ್ನು ಸ್ವಚ್ಛವಾದರೆ, ನಿಚ್ಚಳವಾದರೆ ಆಗ ಆ ಸ್ವರೂಪದ ಒಂದು ಅರಿವು, ಜ್ಞಾನ ನಮಗೆ ಮೂಡೋದಕ್ಕೆ ಸಾಧ್ಯ. 823ನೆಯ ನಾಮ ಜನನಿ, ಮಾತೆ. ಸಮಸ್ತ ಬ್ರಹ್ಮಾಂಡವನ್ನು ಸೃಷ್ಟಿಸಿ ಎಲ್ಲಕ್ಕೂ ಜನನಿಯಾಗಿರೋಳು. ದಯೆ, ಕರುಣೆ, ಪ್ರೀತಿ, ವಾತ್ಸಲ್ಯ ಇವೆಲ್ಲವನ್ನು ನಾವು ಕೇವಲ ತಾಯಿಯಲ್ಲಿ ಮಾತ್ರ ಕಾಣೋದಕ್ಕೆ ಸಾಧ್ಯ. ಅಪಾರವಾದಂತಹ ತನ್ನ ಸೃಷ್ಟಿಯನ್ನು ಸಮಾನ ದೃಷ್ಟಿಯಿಂದ ಕಾಣ್ತಾ ಎಲ್ಲರನ್ನ ಸಲಹುತ್ತಾ ಇರೋಳು ವಿಶ್ವಮಾತೆ ಆಕೆ. ಪರಬ್ರಹ್ಮಕ್ಕೆ ಯಾವುದೇ ನಿರ್ದಿಷ್ಟವಾದ ಗುಣಗಳಿಲ್ಲ, ತ್ರಿಗುಣಾತೀತವಾದದ್ದು ಆ ಪರಬ್ರಹ್ಮ. ಆದರೆ ಪ್ರಪಂಚದ ವ್ಯವಹಾರಕ್ಕಾಗಿ ಗುಣಗಳು ಅವಶ್ಯಕ. ಎಲ್ಲರಲ್ಲೂ ಆತ್ಮೀಯತೆಯನ್ನು, ಪ್ರೀತಿಯನ್ನು ತೋರಿಸ್ಬೇಕಾದ್ರೆ ಹೃದಯ ವೈಶಾಲ್ಯತೆ ಅವಶ್ಯಕ. ಎಲ್ಲರನ್ನ ಸಲಹಕ್ಕೆ ಸಹನೆ, ತಾಳ್ಮೆ ಇಂತಹ ಗುಣಗಳು ಬೇಕು. ಕಷ್ಟಗಳನ್ನು ಎದುರಿಸೋಕ್ಕೆ ದೃಢತೆ ಅವಶ್ಯಕ. ತಾಯಿಯೊಬ್ಬಳಲ್ಲಿ ಮಾತ್ರ ಈ ಎಲ್ಲ ಗುಣಗಳ ಸಂಗಮವನ್ನು ನಾವು ಕಾಣ್ತೀವಿ. ತನ್ನ ಮಕ್ಕಳ ಏಳಿಗೆಗಾಗಿ ಹಗಲಿರುಳೂ ಶ್ರಮ ಪಡ್ತಾ ಸ್ವಾರ್ಥವೇ ಇಲ್ಲದೆ ಆ ಮಕ್ಕಳ ಅಭ್ಯುದಯಕ್ಕಾಗಿ ಚಿಂತಿಸೋಳು ಒಬ್ಬಳೆ ತಾಯಿ. ಆದ್ದರಿಂದ ಸಮಸ್ತ ಬ್ರಹ್ಮಾಂಡವನ್ನು ಸೃಷ್ಟಿಸಿ ರಕ್ಷಿಸ್ತಾ ಇರುವಂತಹ ಶಕ್ತಿಯನ್ನು ಮಾತೇ ಅಂತ ಗುರುತಿಸಿ ಕರೆದು ಜನನಿಗೆ ಶ್ರೇಷ್ಠ ಸ್ಥಾನವನ್ನು ಇಲ್ಲಿ ಕಲ್ಪಿಸಲಾಗಿದೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅಂತ ಮಾತೆ ಹಾಗೂ ಮಾತೃಭೂಮಿಯ ಹಿರಿಮೆಯನ್ನು ಸಹ ಸಾರಿ ಹೇಳಲಾಗಿದೆ. ಹಾಗೆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆ ತನಗಾಗಿ ಏನೂ ಪ್ರಯೋಜನ ಇಲ್ಲದೆ ಹೋದರು ಈ ಪ್ರಪಂಚದ ಸೃಷ್ಟ್ಯಾದಿ ಕಾರ್ಯಗಳಲ್ಲಿ ನಿರತಳಾಗಿದ್ದಾಳೆ. ತನ್ನ ಸಮಸ್ತ ಸೃಷ್ಟಿಯನ್ನು ಒಂದೇ ಭಾವದಿಂದ ಆಕೆ ಕಾಪಾಡ್ತಾ ಇದ್ದಾಳೆ. ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರ ರಕ್ಷಣೆಯನ್ನು ಮಾಡ್ತಾಳೆ. ಅಪಾರವಾದಂತಹ ದಯೆ ಕರುಣೆಗಳಿಂದ ಭಕ್ತರನ್ನು ಉದ್ಧರಿಸ್ತಾಳೆ. ತನ್ನ ಭಕ್ತರಿಗೆ ಸನ್ಮಾರ್ಗದ ದಾರಿಯನ್ನು ತೋರಿಸ್ತಾಳೆ. ಅವರೆಲ್ಲರ ಆಸೆ ಅಪೇಕ್ಷೆಗಳನ್ನು ಈಡೇರಿಸಿ ಅಂತ್ಯದಲ್ಲಿ ಮುಕ್ತಿಯನ್ನು ಕರುಣಿಸ್ತಾಳೆ ಆ ಜಗನ್ಮಾತೆ.
824ನೆಯ ನಾಮ ಬಹುರೂಪ. ಬಹುರೂಪಳು, ಅನೇಕ ರೂಪಗಳಿಂದ ಗೋಚರಳಾಗಿ ಜಗತ್ತನ್ನು ಕಾಪಾಡ್ತಾ ಇದ್ದಾಳೆ ಈಕೆ. ಇದ್ರ ಬಗ್ಗೆ ದೇವಿ ಪುರಾಣದ ಒಂದು ಮಾತಿದೆ. ಅರೂಪ ಪರಭಾವತ್ವಾದ್ ಬಹುರೂಪ ಕ್ರಿಯಾತ್ಮಿಕ. ದೇವಿ ಪರಭಾವವುಳ್ಳವಳಾದ್ರಿಂದ ಅರೂಪಳು, ಕ್ರಿಯಾತ್ಮಕಳಾದ್ರಿಂದ ಬಹುರೂಪಳು. ಶ್ರೀಮಾತೆ ಒಬ್ಬಳೇ ಆಗಿದ್ರು ದುಷ್ಟ ಸಂಹಾರಕ್ಕಾಗಿ ಆಕೆ ಅನೇಕ ರೂಪಗಳನ್ನು ತಾಳಿರೋದು ಕಂಡುಬರುತ್ತೆ. ಭಕ್ತರ ಅಭಿಲಾಷೆಗಳನ್ನು ಪೂರೈಸೋಕ್ಕೆ ಸಹ ನಾನಾ ರೂಪಗಳಿಂದ ಗೋಚರಳಾಗ್ತಾಳೆ ತಾಯಿ. ಭಕ್ತರು ತಮ್ಮ ತಮ್ಮ ಭಾವನೆಗೆ ಅನುಸಾರವಾಗಿ ಹಲವಾರು ರೂಪಗಳನ್ನು ದೇವಿಗೆ ಕಲ್ಪಿಸಿ ಪೂಜಿಸೋದು ಕಂಡುಬರುತ್ತೆ. ಯಾರು ಯಾವ ರೂಪದಲ್ಲಿ ಆರಾಧನೆ ಮಾಡಿದ್ರು ಅದೇ ರೂಪದಲ್ಲಿ ಪ್ರಕಟವಾಗ್ತಾಳೆ ತಾಯಿ. ಬಹೂನಿ ಯಸ್ಯ ರೂಪಾಣಿ ಸ್ಥಿರಾಣಿ ಚ ಚರಾಣಿ ಚ ದೇವ ಮಾನುಷ ತಿರ್ಯಂಚಿ ಬಹುರೂಪ ತತಃ ಶಿವ. ದೇವಿಯ ರೂಪ ಅನೇಕ ವಿಧವಾಗಿದೆ. ಸ್ಥಾವರ, ಜಂಗಮಗಳು, ದೇವ, ಮನುಷ್ಯ, ತಿರ್ಯಂಜಂತುಗಳು, ಹೀಗೆ. ಆದ್ದರಿಂದ ಶಿವೆ ಬಹುರೂಪಳು ಅಂತ ದೇವಿ ಪುರಾಣದ ವರ್ಣನೆ. ಜಗತ್ತಿನಲ್ಲಿ ಎಷ್ಟು ಜೀವರಾಶಿಗಳಿವೆಯೋ ಅವೆಲ್ಲವೂ ಸಹ ಶ್ರೀದೇವಿಯ ಅಂಶಗಳೇ ಆಗಿರೋದ್ರಿಂದ ಅಸಂಖ್ಯಾತ ರೂಪಗಳನ್ನು ಹೊಂದಿದ್ದಾಳೆ ಆ ತಾಯಿ. ಭಕ್ತರು ಬಯಸಿದ ರೂಪದಲ್ಲಿ ಕಂಡು ಬರ್ತಾಳೆ ಆಕೆ. ಇದ್ರ ಬಗ್ಗೆ ರುದ್ರಾಧ್ಯಾಯದಲ್ಲಿ ಒಂದು ಮಾತಿದೆ. ಅಸಂಖ್ಯಾತಾ ಸಹಸ್ರಾಣಿ ಯೇ ರುದ್ರ ಅಧಿಭೂಮ್ಯಾಂ. ಅನೇಕ ಸಹಸ್ರ ರುದ್ರರು ಈ ಭೂಮಿಯಲ್ಲಿದ್ದಾರೆ ಅಂತ. ಈ ರೀತಿ ಆ ಎಲ್ಲ ಅಸಂಖ್ಯ ರುದ್ರಾಣಿಯರ ರೂಪದಲ್ಲಿ ಪ್ರಕಟವಾಗಿರುವಂತಹ ಶಕ್ತಿ ಸ್ವರೂಪಿಣಿ ಆ ತಾಯಿ. ಹುಟ್ಟು ಸಾವು ಅನ್ನುವಂತಹ ನಿಬಂಧನೆಗೆ ಒಳಗಾಗಿರದಂತಹ ಮಾತೆ ಜಗತ್ತಿನ ಎಲ್ಲ ರೂಪಗಳಲ್ಲೂ ತಾನೇ ಪ್ರಕಟವಾಗ್ತಾಳೆ. ಆದರೆ ಈ ಅರಿವು ಇಲ್ಲದಂತಹ, ಕೇವಲ ಲೌಕಿಕದಲ್ಲೇ ಮುಳುಗಿರುವಂತಹ ನಾವು ಅದು ಬೇರೆ ಇದು ಬೇರೆ, ನಾನು ಇನ್ನೊಂದು ಮತ್ತೊಂದು ಎಲ್ಲವನ್ನ ಭಿನ್ನ ಭಿನ್ನ ಭಿನ್ನವಾಗಿ ಕಾಣ್ತೀವಿ. ಆದರೆ ಜ್ಞಾನಿಗೆ ಮಾತ್ರ, ಯೋಗಿಗೆ ಮಾತ್ರ ಅರಿವಾಗಿದೆ ಯಾವ್ಯಾವ ರೂಪದಲ್ಲಿ ಏನೇನು ತೋರ್ತಿದೆಯೋ ಅದೆಲ್ಲವೂ ಆ ಪರಬ್ರಹ್ಮ ಸ್ವರೂಪಿ. ಹಾಗಾಗಿ ಆತ ಮಣ್ಣು, ಚಿನ್ನ, ಲೋಹ ಯಾವುದರ ವ್ಯತ್ಯಾಸವನ್ನು ಅರಿಲಾರ. ಚಿನ್ನ ಅಂತ ಅದಕ್ಕೆ ಹೆಚ್ಚಿನ ಬೆಲೆ ಕೊಡಲ್ಲ, ಮಣ್ಣು ಅಂತ ತಿರಸ್ಕಾರಲ್ಲ, ಎಲ್ಲವೂ ಒಂದೇ, ಎಲ್ಲವೂ ಆ ಪರಬ್ರಹ್ಮ ಸ್ವರೂಪ. ಶ್ರೀಮಂತ, ಬಡವ, ಬಲ್ಲಿದ, ವಿದ್ಯಾವಂತ, ಅವಿದ್ಯಾವಂತ, ಆ ಜಾತಿ ಈ ಜಾತಿ ಯಾವುದೂ ಇಲ್ಲ, ಎಲ್ಲವೂ ಸಹ ಎಲ್ಲ ರೂಪದಲ್ಲಿ ತೋರ್ಬರ್ತಾ ಇರೋಳು ಸಹ ಆ ಪರಬ್ರಹ್ಮ ಸ್ವರೂಪವೇ. ಸಮಸ್ತ ಜಗತ್ತು ಆ ಪರಬ್ರಹ್ಮನ ಸ್ವರೂಪವೇ ಆಗಿದೆ. ಈ ರೀತಿಯಾಗಿ ನಮ್ಮ ಮನಸ್ಸನ್ನು ನಾವು ಶುದ್ಧಪಡಿಸ್ಕೊಂಡು ಇಡೀ ಜಗತ್ತನ್ನು ನಾವು ಆ ಭಗವತ್ ಸ್ವರೂಪ ಅಂತ ಕಾಣೋದಾದರೆ ನಾವು ಯಾರನ್ನು ದ್ವೇಷಿಸೋಕ್ಕೆ ಸಾಧ್ಯ? ಯಾರ ಮೇಲೆ ವ್ಯಾಮೋಹ ಇಟ್ಕೊಳ್ಳೋಕೆ ಸಾಧ್ಯ?
ಈ ರೀತಿಯಾಗಿ ಒಂದು ನಮ್ಮ ಮನಸ್ಸು ಪರಿಶುದ್ಧವಾದಾಗ ಮನಸ್ಸು ತಾನೇ ತಾನಾಗಿ ಶಾಂತವಾಗತ್ತೆ, ತೃಪ್ತ ಭಾವದಿಂದಿರುತ್ತೆ. ಶಾಂತವಾದ ಮನಸ್ಸು ಮೇಲ್ಮುಖ ಬೆಳವಣಿಗೆಯನ್ನು ಹೊಂದುತ್ತೆ. ಇದು ನಾವು ಮನುಷ್ಯರಾಗಿ ಸಾಧಿಸಬೇಕಾದ್ದು. ಕೇವಲ ಈ ಲೌಕಿಕ ಜಂಜಾಟಗಳಲ್ಲಿ ಮುಳುಗಿ ನಾನು ನನ್ನದು ಅನ್ನೋ ವ್ಯಾಮೋಹದಲ್ಲಿ ಹೊಡೆದಾಡೋದಲ್ಲ. ಇದೆಲ್ಲವನ್ನ ಮೀರಿ ಎಲ್ಲಿಂದ ಬಂದಿದ್ದೀವೋ ನಮ್ಮ ಧಾಮ, ಆ ಕಡೆಗೆ ನಮ್ಮ ಗಮನವನ್ನು ತಿರುಗಿಸ್ಬೇಕು. ಅದಕ್ಕಾಗಿ ಬೇಕಾಗೋದು ಆ ಮಾತೆಯ ಅನುಗ್ರಹ. ಹಾಗೆ ಮಾತೆಯ ಒಂದೊಂದೇ ನಾಮಗಳ ಅರ್ಥವನ್ನು ಗ್ರಹಿಸ್ತಾ ಆ ಕಡೆಗೆ ನಮ್ಮ ಪಯಣವನ್ನು ಸಾಗಿಸೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.